ರಾಜ್ಯದ ಜನರಿಂದ ವಸೂಲಿಗಿಳಿದ ಕಾಂಗ್ರೆಸ್ ಸರ್ಕಾರ ದರ ಏರಿಕೆಗಳ ನಡುವೆ ಮದ್ಯಪ್ರಿಯರಿಗೆ ಮತ್ತೆ ಬರೆ ಎಳಿತಾ ಇದೆ. ಮದ್ಯ ಮಾರಾಟ ಮಳಿಗೆಗಳ ಲೈಸೆನ್ಸ್ ಶುಲ್ಕವನ್ನ ಹೆಚ್ಚಳ ಮಾಡಲಾಗಿದೆ. ಬೆಲೆ ಏರಿಕೆ ಬೆನ್ನಲ್ಲೇ ಮದ್ಯ ಮಾರಾಟಗಾರರಿಗೆ ಶಾಕ್ ಇದು. ಬಾರ್ ಅಂಡ್ ರೆಸ್ಟೋರೆಂಟ್ ಲೈಸೆನ್ಸ್ ಶುಲ್ಕ ಹೆಚ್ಚಳ ಆಗಿದೆ. ಲಿಕ್ಕರ್ ಲೈಸೆನ್ಸ್ ದರ ಸೆಸ್ ಸೇರಿ 100% ಏರಿಕೆ ಆಗಿದೆ. 2016ರಿಂದ ಲೈಸೆನ್ಸ್ ದರವನ್ನ ಏರಿಕೆ ಮಾಡಿರಲಿಲ್ಲ ರಾಜ್ಯ ಸರ್ಕಾರ. ಲೈಸೆನ್ಸ್ ದರವನ್ನ ದುಪ್ಪಟ್ಟು ಹೆಚ್ಚಳ ಮಾಡಿ ಅಧಿಸೂಚನೆ ಹೊರಡಿಸಿದೆ. ದರ ಏರಿಕೆ ಮಾಡಿ ಅಧಿಸೂಚನೆಯನ್ನ ಸರ್ಕಾರ ಹೊರಡಿಸಿದ್ದು, ಇದು ಮದ್ಯ ಮಾರಾಟಗಾರರಿಗೆ ಬಹಳ ದೊಡ್ಡ ಶಾಕ್ ಇದು. 2016ರಿಂದ ಲೈಸೆನ್ಸ್ ದರವನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡಿರಲಿಲ್ಲ. ಈಗ ಲೈಸೆನ್ಸ್ ದರ ಹೆಚ್ಚಳ ಮಾಡಿದೆ, ಅದು ಕೂಡ ಡಬಲ್ ಆಗಿದೆ.
ಇದು Asianet news network ಪ್ರಸ್ತುತಿ.